ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಸುಗ್ನಳ್ಳಿ ಗ್ರಾಮದಲ್ಲಿದ್ದೀನಿ. ಸುಗ್ನಳ್ಳಿ ಗ್ರಾಮದ ಡಾಕ್ಟರ್ ಬಸವರಾಜ್ ಸರ್ ಇವರು ಒಬ್ಬ ಅತ್ಯದ್ಭುತ ರೈತರು. ಇವ್ರ ಜೊತೆಗೆ ನಾವು ಇವತ್ತು ನಮಗೆ ಕೃಷಿ ಯಾವ ಥರ ನಮಗೆ ಲಾಭ ಕೊಡುತ್ತೆ, ಕೃಷಿಯಿಂದ ನಾವು ಏನು ಸಾಧನೆ ಮಾಡ್ಬೋದು, ಕೃಷಿ ನಮ್ಮನ್ನ ಯಾವ ಥರ ನಮ್ಮನ್ನ ಆಹಾರ ಮತ್ತು ಆದಾಯ ಕೊಡುತ್ತಾ ಅಂತ ನಾವು ಅವ್ರ ಜೊತೆಗೆ ಕೇಳೋಣ. ಅದಕ್ಕೆ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದು, ಕಾಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ಇದು ಯುವ ರೈತರ ಒಂದು ಆತ್ಮ ಸ್ಥೈ ಸ್ಥೈರ್ಯ ತುಂಬುವಂಥ ಒಂದು ವಿಡಿಯೋ ಅಂತ ಹೇಳ್ತೀನಿ, ಮತ್ತು ಯುವ ರೈತರಿಗೆ ಒಂದು ಮಾರ್ಗದರ್ಶನ ಕೊಡುವಂಥ ಒಂದು ವಿಡಿಯೋ ಅಂತ ಹೇಳ್ತೀನಿ. ಇವರ ಅನುಭವ ನಾವು ಇವತ್ತು ಕೇಳ್ಕೊಂತ ಹೋಗೋಣ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ಸರ್?
ನಮಸ್ತೆ ಸರ್, ನನ್ನ ಹೆಸರು ಡಾಕ್ಟರ್ ಬಸವರಾಜ್ ನಾವಿ, ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಸುಗ್ನಳ್ಳಿ ಗ್ರಾಮದ ನೈಸರ್ಗಿಕ ಕೃಷಿಕ.
ನೈಸರ್ಗಿಕ ಕೃಷಿ ಸರ್, ನೈಸರ್ಗಿಕ ಅಂದ್ಕೊಳ್ಳೆ ಯಾವ ಥರ ನಾವು ನೈಸರ್ಗಿಕವಾಗಿ ಕೃಷಿ ಮಾಡ್ಬೋದು?
ಹಾ ಸರ್, ಒಳ್ಳೆ ಪ್ರಶ್ನೆ. ಯಾಕಂದ್ರ ಹಿಂದೆ ಒಂದು ಕಾಲ ಇತ್ತು, ಹೆಂಗೆ ಏನಿತ್ತು ಅಂದ್ರ ಹೆಚ್ಚು ಆಹಾರ ಧಾನ್ಯವನ್ನು ಬೆಳಿಬೇಕು ಅನ್ನೋದಷ್ಟೇ ನಮ್ಮ ಗುರಿಯಾಗಿತ್ತು. ಆದ್ರ ಇವತ್ತಿನ ಜಗ ಜಾಗತಿಕ ಮಟ್ಟದ ಮಾರುಕಟ್ಟೆಯಲ್ಲಿ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಎಷ್ಟು ಪ್ರಮಾಣ ಬೆಳೆದಿದ್ದು ಅನ್ನೋದಕ್ಕಿಂತ ಎಷ್ಟು ಗುಣಮಟ್ಟದ ಕ್ವಾಲಿಟಿ, ಗುಣಮಟ್ಟದ ಆಹಾರವನ್ನು ಬೆಳೆದೆ ಅನ್ನುವಂಥದ್ದು ಮುಖ್ಯ. ಅಂದ್ರೆ ನೈಸರ್ಗಿಕ ಕೃಷಿ ಏನು ಅಂತ ನೀವು ಕೇಳಿದ್ರಿ. ನೈಸರ್ಗಿಕ ಕೃಷಿ ಅಂದ್ರ ಕೃಷಿಗೆ ಬೇಕಾಗ್ತಕ್ಕಂಥ ಯಾವುದೇ ಒಳಸುರುಗಳನ್ನ ಮಾರುಕಟ್ಟೆಯಿಂದ ತರೋದಿಲ್ಲ. ತರಲಾರ್ದನ ನಮ್ಮಲ್ಲೇ ಸಿಗ್ತಕ್ಕಂಥ ಕೃಷಿ ತ್ಯಾಜ್ಯ ವಸ್ತುಗಳನ್ನ ಮರುಬಳಕೆ ಮಾಡಿಕೊಂಡು ಭೂಮಿಗೆ ಸೇರಿಸುವುದರ ಮುಖಾಂತರ ಭೂಮಿಯಲ್ಲಿರ್ತಕ್ಕಂಥ ಅನಂತ ಕೋಟಿ ಸೂಕ್ಷ್ಮ ಜೀವಿಗಳನ್ನ, ಎರೆಹುಳುಗಳನ್ನ, ಜೀವ ಜಂತುಗಳನ್ನ ರಕ್ಷಣೆ ಮಾಡುವುದರ ಜೊತೆಗೆ ವಿಷಮುಕ್ತವಾದಂತಹ ಆಹಾರವನ್ನು ಕೊಡುವುದು ಮತ್ತು ಮುಂದಿನ ಮಕ್ಕಳಿಗೆ ಭೂಮಿಯನ್ನು ಜೀವಂತವಾಗಿಡುವುದು, ಇದು ನೈಸರ್ಗಿಕ ಕೃಷಿಯ ಮೂಲ ಉದ್ದೇಶ.
ಮೂಲ ಉದ್ದೇಶ ಸರ್. ಸರ್ ಇದನ್ನ ಯಾವ ಥರ ಅಳವಡಿಸ್ಕೊಂಡ್ರಿ, ಎಲ್ಲಿಂದ ಅಳವಡಿಸ್ಕೊಂಡ್ರಿ ಸರ್ ನೀವು? ನಿಮ್ಮ
ಯಾವ ತರ ಅಂದ್ರೆ ಸರ, ನಾನು ಒಬ್ಬ ಸಿವಿಲ್ ಇಂಜಿನಿಯರಿಂಗ್ ಗ್ರಾಜುಯೇಟ್.
ಸರ್ ನೀವು ಇಂಜಿನಿಯರ್?
ಎಸ್ ಸರ್, ಹೌದು. ನನ್ನ ಇಂಜಿನಿಯರಿಂಗ್ ವಿದ್ಯಾಭ್ಯಾಸ ಮುಗಿದ ನಂತರ ನಮ್ಮ ಸಿರಹಟ್ಟಿ ಪಿ ಡಬ್ಲ್ಯೂ ಡಿಲಿ ಆಸ್ ಎ ಜೂನಿಯರ್ ಇಂಜಿನಿಯರ್ ಅಂತ ನಾನು ಕೆಲಸಕ್ಕೆ ಸೇರಿದೆ. ಅವರು ಡೈಲಿ ವೇಜಸ್ ಅನ್ನ ಒಂದು ವರ್ಷ ಆದ ನಂತರ ಬಂದ್ ಮಾಡಿದ್ರು.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಾನು ಅದನ್ನ ರಿಸೈನ್ ಮಾಡಿ ಬೆಳಗಾವಿ ಪ್ರೈವೇಟ್ ಕಂಪನಿ ಒಳಗೆ ಐದು ವರ್ಷಗಳ ಕಾಲ ಸೇವೆ ಸಲ್ಲಿಸಿದೆ, ಒಂದು ಸ್ಟ್ಯಾಂಡರ್ಡ್ ಕಂಪನಿ ಒಳಗೆ, ಕನ್ಸ್ಟ್ರಕ್ಷನ್ ಕಂಪನಿ ಒಳಗ.
ಹಾಂ ಹಾಂ
ಆದ್ರೆ ಅವ್ರು ಕೊಡುವಂತ ಸಂಭಾವನೆ ನನ್ನ ಕುಟುಂಬದ ನಿರ್ವಹಣೆಗೆ ಸಾಲ್ತಿರ್ಲಿಲ್ಲ. ಹಾಗಾಗಿ ರಾಜೀನಾಮೆಯನ್ನು ಕೊಟ್ಟು ಅಲ್ಲಿ ಮನಿನ ಮಾಡಿದ್ದೆ. ವಾಪಸ್ ಹಿರಿಯರಿಂದ ಬಂದಂತ ಕೇವಲ ಎರಡೂವರೆ ಎಕರೆ ಕ್ಷೇತ್ರ ನನಗೆ ಹಿರಿಯಿಂದ ಬಂದಿದ್ದು.
ಎರಡೂವರೆ ಎಕರೆ
ಎರಡೂವರೆ ಎಕರೆ ಕ್ಷೇತ್ರದಲ್ಲಿ ಬಂದು ನಾವು ಇಲ್ಲೇ ಏನಾದ್ರೂ ಸಾಧನೆಯನ್ನು ಮಾಡಬೇಕು. ಯಾಕಂದ್ರೆ ನಾನು ಆಲ್ರೆಡಿ ಮ್ಯಾರೇಜ್ ಆಗಿದ್ದರಿಂದ ನಮ್ಮ ಫ್ರೆಂಡ್ಸ್ ಎಲ್ಲ ಬ್ಯಾಚುಲರ್ಸ್ ಇದ್ರು, out of state out of ಕಂಟ್ರಿಗೆಲ್ಲ ಹೋಗ್ಬಿಟ್ಟಿದ್ರು.
ಹಾಂ
ಅವರು ಐವತ್ತರವತ್ತು ಸಾವಿರ ಪೇಮೆಂಟ್ ತಗೊಂತಿದ್ರು ಅವತ್ತ.
ಹಾಂ
ಅದಕ್ಕೆ ಆ ಸಂಭಾವನೆಯನ್ನ ನಾನು ನನ್ನ ಕ್ಷೇತ್ರದೊಳಗೆ ತಗೋಬೇಕು, ನಾಲ್ಕಾರು ಜನರಿಗೆ ಕೆಲಸ ಕೊಡಬೇಕು.
ಕೃಷಿ ಕ್ಷೇತ್ರದಲ್ಲೇ
ಕ್ಷೇತ್ರ ಕ್ಷೇತ್ರದಲ್ಲೇ ನಾನು ಅವ್ರು ತೆಗೆದುಕೊ out of state out of ಹೊರದೇಶಕ್ಕೆ ಹೋಗಿ ಏನ್ ತಗೊಂತಾರಲ್ಲ ಆ ಸಂಭಾವನೆಯನ್ನ ನಾನು ಇಲ್ಲಿ ತಗೋಬೇಕು, ನಾಲ್ಕಾರು ಕೆನ್ ಜನರಿಗೆ ಕೆಲಸ ಕೊಡ್ಬೇಕು ಅನ್ನುವಂಥದ್ದು, ದುಡಿಬೇಕು ದುಡಿಬೇಕು ಸಾಧಿಸ್ಬೇಕು ಅನ್ನುವಂಥದ್ದಷ್ಟ ನನ್ನ ಏಕೈಕ ಉದ್ದೇಶದಿಂದ ನಾನು ಬಂದು ನಾನು ನೈಸರ್ಗಿಕ ಕೃಷಿಯನ್ನು ಸ್ಟಾರ್ಟ್ ಮಾಡಿದ್ದೆ ಸರ್.
ಸರ್, ನೀವು ಯಾಕಂದ್ರೆ ಒಳ್ಳೆ ಎಜುಕೇಟೆಡ್ ಸರ್, ಇಂಜಿನಿಯರ್, ನೀವು ಇಲ್ಲಿ ಬಂದಾಗ ಈ ಕೃಷಿ ನಿಮ್ಗೆ ಹೆಂಗ ಇದನ್ನ ಮಾಡ್ತೀವಿ ಸರ್?
ಎತ್ತಿಂದ ಎತ್ತ ಸಂಬಂಧವಯ್ಯ ಅಂತ ಹೇಳ್ತಾರೆ ಸರ್. ನಾನು ಕಲ್ತಿದ್ದ ಬೇರೆ, ಬಟ್ ನಾನು ಇವತ್ತು ನನ್ನ ಸರ್ವಿಸ್ ಸೇವೆಯನ್ನು ಮಾಡ್ ಮಾಡ್ತಿರುವಂತ ಉದ್ಯೋಗ ಭೂಮಿ ತಾಯಿ ಸೇವೆಯನ್ನ. ಆಕೆ ನನ್ನ ಕೈ ಮಾಡಿ ಕರ್ಲು. ಯಾಕಂದ್ರೆ ನನ್ನ ತಾಯಿ, ನನ್ನ ನನ್ನನ್ನು ಹಡೆದಂತ ತಾಯಿ ಇಪ್ಪತ್ನಾಲ್ಕು ಮಂದಿಗೆ ಜನ್ಮ ಕೊಟ್ಟಾಳೆ. ನಾನೇ ಇಪ್ಪತ್ನಾಲ್ಕನೇದವ. ಆದ್ರ ನಾನು ಕಾಲೇಜಿಗೆ ಹೋಗಿ ಬಂದು ಮಾಡುವಾಗ, ಹೈಸ್ಕೂಲ್ಗೆ ಧಾರವಾಡದಲ್ಲಿ ಬೇರೆ ಬೇರೆ ಕಡೆ ನಾನು ಇಂಜಿನಿಯರಿಂಗ್ ಕಾಲೇಜ್ ಹುಲ್ಕೋಟೆಯಲ್ಲಿ ಓದುವಾಗ ಸೂಟಿ ಇದ್ದಂತ ಸಂದರ್ಭದೊಳಗ ತಾಯಿ ಜೊತೆಗೆ ನಾನು ಕೆಲಸ ಮಾಡ್ತಿದ್ದೆ. ಆಕೆ ದಿನದ ಎಂಟರಿಂದ ಹತ್ತು ತಾಸು ಕೆಲಸ ಮಾಡ್ತಿದ್ಲು, ಬೆಳಿಗ್ಗಿನಿಂದ ಸಂಜೆವರೆಗೆ ಕೆಲಸ ಮಾಡ್ತಿದ್ದೆ, ಅವಳ ಜೊತೆಯಲ್ಲಿ ಕೆಲಸ ಮಾಡ್ತಿದ್ದೆ. ಅವಾಗ ನನಗ ಅದು ಒಂದೇನೋ ಅವಿನಾಭಾವ ಸಂಬಂಧದಿಂದ ಭೂಮಿಯೊಂದಿಗೆ ಸಂಪರ್ಕ ಸ್ಟಾರ್ಟ್ ಆಗಿತ್ತು. ಅದ್ರೊಳಗೆ ಹೆಚ್ಚು ಆಸಕ್ತಿ ನನಗಿತ್ತಿಲ್ಲ. ಹಂಗಾಗಿ ನಾನು ಇದ್ರೊಳಗನ ಏನಾದ್ರೂ ಸಾಧನೆಯನ್ನು ಮಾಡಬೇಕು ಅನ್ನುವಂಥದ್ದು ಒಂದು ಉದ್ದೇಶ ಇಟ್ಕೊಂಡು ನೈಸರ್ಗಿಕ ಕೃಷಿ ಮಾ ಹುಲ್ಕೋಟೆ ಕೃಷಿ ವಿಜ್ಞಾನ ಕೇಂದ್ರದಿಂದ ಮತ್ತೆ ಬೇರೆ ಬೇರೆ ಮೀಡಿಯಾದಿಂದ, ರೇಡಿಯೋದೊಳಗ, ಆಕಾಶವಾಣಿ ಕೇಂದ್ರದೊಳಗೆ ಕೇಳ್ತಿದ್ದೆ. ಕೃಷಿ ರಂಗದಾಗ ಇವತ್ತು ಭೂಮಿ ಬರಡಾಕತ್ತೈತಿ, ಕರ್ಲಗಾಕತ್ತೈತಿ, ಸೌಳಗಾಕತ್ತೈತಿ, ವಿಷಮಯವಾಗೈತಿ, ನಾವು ಊಟ ಮಾಡ್ತಕ್ಕಂಥ ಆಹಾರದೊಳಗ ಸತ್ವ ಇಲ್ಲ, ಮತ್ತೆ ಭೂಮಿ ತಾಯಿ ಬಂಜರಾಗಕತ್ತಾಳ ಅನ್ನುವಂಥದ್ದನ್ನ ನಾನು ಕೇಳ್ತಿದ್ನಲ್ಲ. ಅದಕ್ಕೋಸ್ಕರ ಹಂಗಾದ್ರ ರಸಾಯನ ಕೃಷಿಯನ್ನ ಬೇಡ ನಾವು ಮಾಡೋದು. ನಾವು ರೈತರು, ಅನ್ನದಾತರು, ವಿಷದಾತರಲ್ಲ. ನಾವು ಏನನ್ನಾದ್ರೂ ಕೊಡುಗೆಯನ್ನು ಕೊಡದಿದ್ರು ವಿಷಮುಕ್ತವಾದಂತ ಆಹಾರವನ್ನು ಕೊಡುವನ ಅನ್ನುವಂತ ಒಂದು ವಿಚಾರದೊಳಗ ನಾನು ನಮ್ಮ ಜಮೀನಿನ ಪಕ್ಕದೊಳಗ ಮೊದಲನೇದಾಗಿ ಜಮೀನಿನ ಪಕ್ಕದಲ್ಲಿ ಒಂದು ರಸ್ತೆ ನೀರು ಹೋಗುತ್ತದೆ ಅಲ್ಲೇ.
ಹಾಂ ಸರ್.
ಆ ರಸ್ತೆ ಪಕ್ಕದಲ್ಲಿ ನಮ್ಮೂರಿನ ದನಕರಗಳು, ಯಾಕಂದ್ರೆ ನಾನು ಅಲ್ಲಿಂದ ಬಂದಾಗ ನನ್ನ ಕಡೆ ದನಕರಗಳು ಇರ್ಲಿಲ್ಲ.
ಹಾಂ
ಇವತ್ತು ಹತ್ತು ಹದಿನಾರು ಆಕಳುಗಳನ್ನು ಕಟ್ಟಿದ್ದೀನಿ. ಅಲ್ಲಿ ಅವು ಏನ್ ಮೇಯಕ್ ಗುಡ್ಡಕ್ಕೆ ಹೋಗುವಾಗ ಬರುವಾಗ ಹಾಕ್ತಕ್ಕಂಥ ಸಗಣಿಯನ್ನ ತೊಗೊಂಬಂದು ನಾನು ಭೂಮಿಯಲ್ಲಿ, ಯಾಕಂದ್ರೆ ಶೂನ್ಯ ಬಂಡವಾಳದಲ್ಲಿ ಯಾನು ಇನ್ವೆಸ್ಟ್, ನನ್ನ ಶ್ರಮನ ಇನ್ವೆಸ್ಟ್, ಭೂಮಿಯಲ್ಲಿ ತೆಗ್ಗು ಮಾಡಿ ಆ ಸಗಣಿಯನ್ನ ತೊಗೊಂಬಂದು ಎರೆಹುಳ ಗೊಬ್ಬರವನ್ನ ಸ್ಟಾರ್ಟ್ ಮಾಡಿದೆ.
ಸರ್, ಒಬ್ಬ ಇಂಜಿನಿಯರ್ ಹೋಗಿ ಹೊರಗೆ ಹೋಗಿ ಸಗಣಿ ಹೊತ್ಕೊಂಬಂದು
ಹೌದು, ದಾರಿಯಲ್ಲಿ ಬಿದ್ದಂತ ಸಗಣಿಯನ್ನ ತೊಗೊಂಬರ್ತಿದ್ದೆ.
ವಾ
ಯಾಕಂದ್ರೆ ನೈಸರ್ಗಿಕ ಕೃಷಿ ಮಾಡ್ಬೇಕಂದ್ರ ಒಂದು ಗೋಮಾತೆ ಬೇಕು, ಒಂದು ಆಕಳಾರು ಬೇಕು. ನನ್ ಕಡೆ ಇರ್ಲಿಲ್ಲ ಅವತ್ತಿನ ಟೈಮ್ ಸಂದರ್ಭದೊಳಗ.
ಹಾಂ ಹಾಂ
ಆ ಆ ಸಗಣಿಯನ್ನ ತೊಗೊಂಬಂದು ಭೂಮಿಯೊಳಗ ತಗ್ಗು ಮಾಡಿ, ಯಾಕಂದ್ರೆ ನಾನು ಕನ್ಸ್ಟ್ರಕ್ಷನ್ ಮಾಡಿ ತೊಟ್ಟಿ ಮಾಡಿ ಮಾಡ್ಲಿಕ್ಕೆ ಹತ್ತಾರು ಸಾವಿರ ರೂಪಾಯಿ ಬೇಕಾಕಿತ್ತು. ಅದಕ್ಕೆ ಭೂಮಿಯೊಳಗ ತಗ್ಗು ಮಾಡಿ ಏನು ಎರೆಹುಳ ಗೊಬ್ಬರ ಮಾಡ್ತಿದ್ದೆ. ಮತ್ತೆ ಭೂಮಿಯೊಳಗ ತಗ್ಗು ಮಾಡಿ ಪ್ಲಾಸ್ಟಿಕ್ ಹಾಳೆ ಹಾಕಿ ಜೀವಾಮೃತವನ್ನು ಮಾಡ್ತಿದ್ದೆ. ಹಿಂಗೆಲ್ಲ ಮಾಡಿ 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 ಸತತ ನನ್ನ ಐದು ವರ್ಷಗಳ ಶ್ರಮದಿಂದ ಬೇರೆ ಬೇರೆ ಕಡೆಗೆ ತರಬೇತಿ ತಗೊಂಡೆ. ಹುಲ್ಕೋಟೆ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ, ಹೈದರಾಬಾದ್ ಇನ್ಕ್ರೀಸ್ ಶಾಟ್ನಲ್ಲಿ ಪ್ರಗತಿಪರ ರೈತರನ್ನ, ಎಲ್ಲಾ ಇಲಾಖೆಯವರನ್ನ ಭೇಟಿಯಾದೆ. ಒಬ್ಬೊಬ್ಬರಿಂದ ಒಂದೊಂದು ಮಾಹಿತಿಯನ್ನ ತಗೊಂಡು ನಾನು ಆ ಸತತ ದುಡಿಮೆಯಿಂದ ಐದು ಅಂದ್ರ ನಾನು ಎರಡೂವರೆ ಕ್ಷೇತ್ರದ ಒಂದ್ ಎಕರೆ ಬಾಳಿ, ಒಂದ್ ಎಕರೆ ರೇಷ್ಮೆ ಅಂದ್ರ ನನಗ ಡೈಲಿ ಆದಾಯ ಬರಬೇಕು ಅಂತ ಕೃಷಿಯನ್ನು ಮಾಡ್ಬೇಕು, ವಾರ ಆದಾಯ ಬರಬೇಕು, ಮತ್ತ ಪ್ರತಿ ತಿಂಗಳ ಆದಾಯ ಬರ್ಬೇಕು ಅನ್ನುವಂಥ ಕೃಷಿಯನ್ನು ಮಾಡ್ಬೇಕು ಅನ್ನುವಂಥದ್ದು ನನ್ನ ತಲೆಯೊಳಗಿತ್ತು. ಅದಕ್ಕ ಒಂದ್ ಎಕರೆ ರೇಷ್ಮೆ ಪ್ರತಿ ತಿಂಗಳು ಬರುವಂತದ್ದು, ಹೈನುಗಾರಿಕೆ ಏನ್ ಮಾಡಿದ್ರೆ ಹಾಲು ಬರ್ತೈತಿ, ಆಮ್ಯಾಗ ಬಾಳಿ ವಾರ್ಷಿಕ ಆದಾಯ, ತರಕಾರಿ ಇಪ್ಪತ್ತು ಗುಂಟೆ ಕ್ಷೇತ್ರದೊಳಗ ತರಕಾರಿ ಬೆಳೆ ಬೀಜೋತ್ಪಾದನೆ ಮಾಡಿ ಸತತ ಐದು ವರ್ಷಗಳ ಸಾಧನೆಯಿಂದ ಮತ್ತೆ ನಾನು ಪಕ್ಕದ ಜಮೀನು ಐದು ಎಕರೆ ಕ್ಷೇತ್ರವನ್ನ ನನ್ನ ದುಡಿಮೆಯಿಂದ ಸ್ವಂತ ಐದು ಎಕರೆ ಜಮೀನನ್ನು ಖರೀದಿ ತಗೊಂಡು ಖರೀದಿ ಮಾಡಿದೆ ಸರ್.
ಮತ್ತೆ ವಿಸ್ತಾರ ಆತ್ ಸರ್.
ಅದ್ರೊಳಗೆ ಏನ್ ಮಾಡ್ಬೇಕು ಅಂತಂದ್ರ ಚಿಕ್ಕು, ಮಾವು, ತೆಂಗು, ರೇಷ್ಮೆ, ಬಾಳೆ, ತರಕಾರಿ ಧಾನ್ಯ, ಸಿರಿಧಾನ್ಯಗಳನ್ನ, ಆಹಾರ ಧಾನ್ಯಗಳನ್ನ ಬೆಳೆದೆ ಕೇವಲ ನೀರು ಮಾತ್ರ ಒಂದೂವರೆ ಇಂಚು ನೀರು, ನಂದು ದೊಡ್ಡ ನೀರಲ್ಲ.
ಈಗ ಈಗ
ಒಂದು ಈಗ ಸದ್ಯ ಇರುವಂತ ಬೋರ್ ಒಂದ ಒಂದು ಬೋರು, ಅದು ಒಂದೂವರೆ ಇಂಚು ನೀರಿನೊಳಗೆ ಇಷ್ಟ ಹದಿಮೂರು ಎಕರೆ ಕ್ಷೇತ್ರವನ್ನ ನಾನು ಡ್ರಿಪ್ಪಿನ ಮುಖಾಂತರ, ಐನೀರಿ ಮುಖಾಂತರ, ಬಯೋಡಸ್ಟ್ ಮುಖಾಂತರ ನಾನು ವೆಂಚೂರಿಯನ್ನು ಕುಂದಿರಿಸಿ ಮಾಡೀನಿ. ಸುಮಾರು ಎರಡು ಗುಂಟೆ ಕ್ಷೇತ್ರದೊಳಗ ಇಪ್ಪತ್ತು ಎರೆಹುಳ ಘಟಕಗಳನ್ನ ಮಾಡ್ಕೊಂಡಿದ್ದೀನಿ.
ಸರ್ ಇಪ್ಪತ್ತು ಎರೆಹುಳ ಘಟಕ ಸರ್.
ಘಟಕಗಳು ಇಪ್ಪತ್ತು ಎರೆಹುಳ ಘಟಕಗಳನ್ನ ಮಾಡ್ಕೊಂಡಿದ್ದೀನಿ.
ಹಾಂ ಹಾಂ ಹ್ಞೂ ಸರ್.
ನಾನು ಆ, ಪ್ರತಿ ವರ್ಷ ಆ, ಸಾವಿರದಿಂದ ಹದಿನೈದುನೂರಿಂದ ಎರಡು ಸಾವಿರ ಚೀಲ ಎರೆಹುಳ ಗೊಬ್ಬರಗಳನ್ನ ಆ, ತಯಾರು ಮಾಡ್ತೀನಿ ಸರ್ ನಾನು.
ಹ್ಞೂ ಸರ್. ಓ ಸರ್, ಎರೆಹುಳ ಘಟಕ ಸರ್ ಇಲ್ಲ.
ಹೌದು ಹೌದು, ಇವೆಲ್ಲ ಎರೆಹುಳ ಗೊಬ್ಬರ ಘಟಕಗಳಲ್ಲಿ ಅಷ್ಟು.
ಹಾಂ ಹಾಂ ಸರ್.
ಇದು ಗೊಬ್ಬರ ಆಗುವನ್ನ ಸ್ಟೇಜ್ನಾಗ ಐತಿ, ಹೌದಾ?
ಹಾಂ ಸರ್.
ಎರೆಹುಳುಗಳು ಸಣ್ಣ ಸಣ್ಣ
ಎರೆಹುಳಗಳ ಸರ್.
ಎರೆಹುಳುಗಳನ್ನು ಮಾರಾಟ ಮಾಡಿ ಅದರಿಂದನೂ ನಾನು ಸುಮಾರು ವಾರ್ಷಿಕ ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಆದಾಯನೂ ತಗೊಂತೀನಿ ಸರ್.
ಹ್ಞೂ ಸರ್.
ಎರೆಹುಳ ಎರೆಹುಳುಗಳಿಂದನೂ ತಗೋತೀನಿ.
ವಾರ್ಷಿಕ ಸರ್?
ವಾರ್ಷಿಕ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಎರೆ ಹುಳುಗಳು ಹುಳದಿಂದ ಹುಳದಿಂದ ಗೊಬ್ಬರದಿಂದ ಒಂದು ಮೂರರಿಂದ ಮೂರುವರೆ ಲಕ್ಷ ಆದಾಯ ಎಲ್ಲ ಖರ್ಚು ಹೋಗಿ ಮೂರುವರೆ ಲಕ್ಷ ಎರಡು ಗುಂಟೆ ಕ್ಷೇತ್ರದೊಳಗ, ಕೇವಲ ಎರಡು ಗುಂಟೆ ಕ್ಷೇತ್ರದೊಳಗ ತಗೋತೀನಿ ಸರ್.
ಬರೀ ಎರೆಹುಳದಿಂದ ಬರೀ ಹುಳದಿಂದ ಸರ್, ಗೊಬ್ಬರದಿಂದ ಸರ್. ಓ ಓ ಸರ್, ಬರೀ ಸರ್ ಎರೆಹುಳ ಘಟಕದಾಗ ಆತು ಸರ್ ನಿಮ್ದು.
ಹಾ ಸರ್.
ಸರ್ ಇವನ್ನ ನ್ಯಾಚುರಲ್ ಮಾಡ್ರಿ ಸರ್ ಅದನ್ನ.
ಹಾ ಹಾ
ಇದಕ್ಕೇನ ನೀವು ಹೈಟೆಕ್ ಆಗಿ ಏನು ಮಾಡ್ಕೊಂಡಿಲ್ಲ?
ಇದಕ್ಕೆ ನಾನು ಯಾಕಂದ್ರೆ ಸರ, ಇವತ್ತು ನೈಸರ್ಗಿಕ ಕೃಷಿಯ ತತ್ವ ಸಿದ್ಧಾಂತ ಏನ್ ಹೇಳ್ತೈತಂದ್ರ, ಮುಖ್ಯ ಬೆಳೆಗೆ ತಗಲ್ತಕ್ಕಂತ ಖರ್ಚು ವೆಚ್ಚಗಳನ್ನ ಅದರ ಇಂಟರ್ ಇಂಟರ್ ಬೆಳೆಯಲ್ಲಿ ಮುಖ್ಯ ಬೆಳೆಗೆ ಅಂದ್ರೆ ಏನು, ನಾವು ಇವತ್ತು ಮುಖ್ಯ ರೇಷ್ಮೆ ಐತಿ, ಅದ್ರೊಳಗ ಆ ಬೆಳೆಗೆ ತಗಲ್ತಕ್ಕಂತ ಖರ್ಚು ವೆಚ್ಚಗಳನ್ನ ಏನ ನಾವು ಹುಳಗಳನ್ನ ತರ್ತಿರ್ತೀವಿ, ಅದಕ್ಕೆ ರೇಷ್ಮೆಗೆ ಆ ಸೋಂಕು ನಿವಾರಕ ಅಂತ ಔಷಧಗಳು ತರ್ತಿರ್ತೀವಿ, ಕೆಲವೊಂದು ಆಳಿನ ಆ ಖರ್ಚನ್ನ ಅದ್ರ ಇಂಟರ್ ಕ್ರಾಪ್ನೊಳಗ ಅಂದ್ರ ಮಧ್ಯ ಬೆಳೆ ಶೇಂಗಾನಾರ ಆಗ್ಲಿ, ಸೂರ್ಯಕಾಂತಿನರಾಗ್ಲಿ, ತರಕಾರಿ ಬೆಳೆಗಳನ್ನ ಹುಲ್ ಹಾಕಿ ಅದ್ರೊಳಗ ಅದನ್ನ ಖರ್ಚನ್ನ ತೆಗೆದ್ ಬಿಡೋದು. ಮುಖ್ಯ ಬೆಳೆ ಏನೈತಲ್ಲ ಅದು ನಮಗೆ ಲಾಭವಾಗಿ ಉಳಿಬೇಕು. ಇದು ನೈಸರ್ಗಿಕ. ಹಂಗ ನಾನು ಬಂದಂತ ರೈತರಿಗೆ ಶೆಡ್ ಮಾಡ್ಬೇಕು, ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬೇಕು, ತಗಡಿನ ಶೆಡ್ ಮಾಡ್ಬೇಕು ಅಂತ ಏನು ಹೇಳಲ್ಲ.
ಹಾಂ
ನ್ಯಾಚುರಲ್ ಆಗಿ ಅದಕ್ಕೆ ನಿಸರ್ಗದತ್ತವಾಗಿ ವಾತಾವರಣವನ್ನ ನಿರ್ಮಾಣ ಮಾಡ್ಬೇಕಾಕತ್ ನಾವು. ಅದಕ್ಕ ಸಾಕು ಒಂದು ಇಪ್ಪತ್ತು ಫೂಟ್ ಉದ್ದ, ಮೂರ್ ಫೂಟ್ ಆಗಲ್ಲ, ಎರಡು ಫೂಟ್ ಆಳ ಅಥವಾ ಒಂದು ಫೂಟ್ ಆಳದ ಗುಂಡಿಯನ್ನು ಮಾಡ್ಕೊಂಡು ನಾವೇನು ಕಸ ಕಡ್ಡಿಯನ್ನು ಸುಡ್ತೀವಲ್ಲ, ಸುಡುವಂಗಿಲ್ಲ.
ಹಾಂ ಹಾಂ ಸರ್.
ಯಾಕಂದ್ರ ಅದು ಆ ಸಸ್ಯ ಯಾವ್ದೋ ಸಸ್ಯ ಇರ್ಲಿ, ಮೆಕ್ಕೆಜೋಳ ಇರ್ಬೋದು, ಕಬ್ಬು ಇರ್ಬೋದು, ಅದನ್ನ ಆ ತೆನಿ ಜೀವಂತ, ಆ ಬೆಳೆ ಜೀವಂತ ಇದ್ದ ಅಂದ್ರೆ ತೆನಿ ರೂಪದೊಳಗೆ ತಕ್ಕ ತೆನಿಯನ್ನು ಹೊತ್ಕೊಂಡ ನಿಂತಂತ ಸಂದರ್ಭದೊಳಗ ಅದು ಭೂಮಿಯಿಂದ ಸಾಕಷ್ಟು ಪ್ರಮಾಣದೊಳಗೆ ಪೋಷಕಾಂಶವನ್ನು ಹೀರ್ಕೊಂಡಿರ್ತೈತಿ.
ಹಾಂ ಹಾಂ ಹಾಂ
ತೆನಿ ಕಟಾವಿನ ನಂತರ ಅದು ದೇಟೆ ನಿಂತಿರ್ತೈತಲ್ಲ, ಭೂಮಿಯಿಂದ ಹೀರ್ಕೊಂಡಿರ್ತಕ್ಕಂಥ ಪೋಷಕಾಂಶ ಹಂಗ ಸಂಪತ್ತು ಭರಿತವಾಗಿರ್ತೈತಿ.
ಹಾಂ ಸರ್. ಹಾಂ
ಅದಕ್ಕೋಸ್ಕರ ನಾವು ಅದನ್ನ ಸುಡಬಾರದು. ರೈತರು ಏನ್ ಮಾಡ್ತೀವಿ ಅಂದ್ರ, ಬರ್ರಿ ಸರ್, ರೈತರು ಏನ್ ಮಾಡ್ತೀವಿ ಅಂದ್ರ ಆ ನಾವು ಮಾಗಿ ಉಳುಮೆ ಮಾಡಿ ಅಲ್ಲೆಲ್ಲ ಗುಂಪಿಟ್ಟು ಸುಟ್ಟು ಬಿಡ್ತೇವೆ.
ಹ್ಮ್
ಸುಡುವಂಗಿಲ್ಲ, ಸುಟ್ರೆ ಬೂದಿಯಾಗಿ ಹೋಗೈತಿ, ಸೂಕ್ಷ್ಮಾಣು ಜೀವಿ ಸಾಯ್ತವೆ, ಎರೆಹುಳುಗಳು, ಜೀವ ಜಂತುಗಳು, ಆಮೇಲೆ ಪೋಷಕಾಂಶ ನಾಶ ಆಕೈತಿ. ಅದಕ್ಕೋಸ್ಕರ ನಾವು ಅದನ್ನ ಅಲ್ಲ ತೊಗೊಂಬಂದು ರೋಟೇಟರ್ ಭೂಮಿಗೆ ಸೇರಿಸ್ಬೇಕು ಒಂದು, ಇಲ್ಲ ಕಾಂಪೋಸ್ಟ್ ಗೊಬ್ಬರವನ್ನು ಮಾಡಬೇಕು ಒಂದು.
ಹ್ಞೂ ಹ್ಞೂ
ಇಲ್ಲ ಅಂದ್ರ ಇಲ್ಲಿ ಎರೆಹುಳ ಗುಂಡಿಗೆ ತಂದು ಹಾಕಿಬಿಟ್ರೆ ಲೇಯರ್ ಬೈ ಲೇಯರ್ ಹಂತ ಹಂತವಾಗಿ ನಾಲ್ಕೈದು ಹಂತ ತುಂಬಿ ಬಿಟ್ರ ನಮಗ್ ಮೂರ್ ತಿಂಗಳದೊಳಗ ಚಹಾ ಪುಡಿ ಹಂಗ ಎಲ್ಲ ಬೆಳೆಗಳ ದೇಹದ ಬೆಳವಣಿಗೆ ಬೇಕಾಗ್ತಕ್ಕಂತ ಎಲ್ಲ ಪೋಷಕಾಂಶವನ್ನು, ಏನು ಹದಿನಾರು ಪೋಷಕಾಂಶಗಳು ಬೇಕಲ್ಲ, ಆ ಹದಿಮೂರು ಪೋಷಕಾಂಶಗಳು ಈ ಎರೆಹುಳ ಗೊಬ್ಬರದೊಳಗಿರ್ತೈತಿ.
ಹ್ಞೂ ಓ
ಮತ್ತ ಭೂಮಿಯ ಫಲವತ್ತತೆ ಉಳಿತೈತಿ. ಬಿದ್ದಂತ ಮಳಿ ನೀರು ಎಂಬತ್ ಪರ್ಸೆಂಟ್ ಇವತ್ತೇನು ರಾಸಾಯನಿಕ ಗೊಬ್ಬರ ಹಾಕಿ ಹಾಕಿ ಭೂಮಿ ಭೌತಿಕ ಜೈವಿಕ ರಸಾಯನ ಹಾಳಾಗೈತಿ, ಅದನ್ನ ಇಂಪ್ರೂವ್ಮೆಂಟ್ ಮಾಡ್ತೈತಿ. ನೀರು ಭೂಮಿ ಇಳಿಯುವಂತ ಕೆಲಸನ ಮಾಡ್ತೈತಿ.
ಹಿಂಗ್ ಹಿಂಗ್ ಹಿಂಗುವಂತ ಕೆಲಸ
ಹಾ ಇಂಗುವಂತ ಎಂಬತ್ತು ಪರ್ಸೆಂಟ್ ಭೂಮಿ ಒಳಗೆ ಇಂಗುವಂತ ಅಂದ್ರ ಈ ಎರೆಹುಳ ಏನ್ ಮಾಡ್ತೈತಿ ಅಂದ್ರ ಒಂದ್ ರಂಧ್ರ ಕೊರೆದು ಒಳಗ್ ಹೋತಂದ್ರ ಹದಿನೈದು ಇಪ್ಪತ್ತು ಫೂಟ್ ಒಳಗ್ ಹೋಗೈತಿ, ಮತ್ ಹೊಸ ರಂಧ್ರ ಕೊರೆದು ಬರ್ತೈತಿ, ಅದ ರಂಧ್ರದ ಬರಲ್ಲ. ಹಿಂಗ ಹೋಗಿ ಬಂದು ಹೋಗಿ ಬಂದು ಮಾಡುವಾಗ ಆ ಎರೆಹುಳದ ಮೈ ಮೇಲೆ ಹುಮಸ್ ಅಂತಕ್ಕಂಥ ದ್ರವ ರೂಪದ ಪದಾರ್ಥ ಇರ್ತೈತಿ. ಅದು ಏನ್ ಮಾಡ್ತೈತಿ ಅಂದ್ರ ಆ ಆ ರಂಧ್ರಗಳಿಗೆ ಕೋಟಿಂಗ್ ಮಾಡ್ಕೊಂತ ಹೋಗೈತಿ, ಯಾವುದೇ ಕಾರಣಕ್ಕೂ ಅದು ಮುಚ್ಚಂಗಿಲ್ಲ. ಹಂಗಾಗಿ ಬಿದ್ದಂತ ಮಳೆಯ ನೀರು, ಗಾಳಿ, ಬೆಳಕು ಭೂಮಿ ಒಳಗ ಬೆಳೆಗಳಿಗೆ ಪೋ ಆ ಸೂಕ್ಷ್ಮ ಜೀವಿಗಳಿಗೆ ಉಸಿರಾಟಕ್ಕ ಆಮ್ಲಜನಕವನ್ನು ಪೂರೈಕೆ ಮಾಡುವಂತ ಕೆಲಸನೇ. ಅದಕ್ಕ ಅರಿಸ್ಟಾಟಲ್ ಎಂಬ ವಿಜ್ಞಾನಿ ನಿಸರ್ಗದ ನೇಗಿಲು, ಭೂಮಿ ತಾಯಿಯ ಕರಳು, ರೈತನ ಮಿತ್ರ ಅಂತ ಈ ಎರೆಹುಳುಗಳಿಗೆ ಹೇಳಿದ್ರು ಅವ್ರು. ಹಂಗಾಗಿ ಇವತ್ತ ನಮಗ ನಾವೇನು ಟ್ಯಾಕ್ಟ್ರಿಯನ್ನು ಹೊಡಿತೀವಿ, ಭೂಮಿಯ ಒಂದು ಚದರಡಿ ಜಾಗಕ್ಕ ಅಂದ್ರ ಒಂದು ಚದರಡಿ ಜಾಗ ಅದು ವೇಟ್ ಹೊರುವಂತ ತಾಕತ್ತು, ವಜನವನ್ನು ಹೊರತಕ್ಕಂಥ ತಾಕತ್ತು ಎಷ್ಟು ಕೆಪಾಸಿಟಿ ಐತೆ ಅಂದ್ರೆ ನೈಸರ್ಗಿಕ ಕೃಷಿ ತಜ್ಞರ ಪ್ರಕಾರ ಕೇವಲ ಮೂವತ್ತೆರಡು ಕೆಜಿ ಮಾತ್ರ ಹೊರುವಂತ ಸಾಮರ್ಥ್ಯ ಅದಕ್ಕೈತೆ ಭೂಮಿ ತಾಯಿಗೆ.
ಭೂಮಿಗೆ ಕೇವಲ ಮೂವತ್ತು
ಕೇವಲ ಮೂವತ್ತೆರಡು ಕೆಜಿ ಒಂದು ಚದರಡಿ ಜಾಗಕ್ಕ.
ಹಾಂ
ನಾವೇನ್ ಮಾಡ್ತೀವಿ, ಭಸ್ಮಾಸುರ ಟನ್ ಗಟ್ಲೆ ಅಬ್ಜುಗಟ್ಲೆ ಇದ್ದಂತ ಭಸ್ಮಾಸುರ ಟ್ರ್ಯಾಕ್ಟರ್ ಅನ್ನ ಅದ್ರ ಮೇಲೆ ಓಡಿಸ್ತೀವಲ್ಲ, ಅಲ್ಲಿ ಏನಾಕೈತೆ ಅಂದ್ರ ಆ ಸೂಕ್ಷ್ಮಾಣು ಜೀವಿಗಳು ಸಾಯ್ತವು, ಎರೆಹುಳುಗಳು ಸಾಯ್ತವು, ಮಣ್ಣಿನ ಕಣ ರಚನೆಗಳು ಒಡಿತೈತಿ, ಸೌಳಾಕೈತಿ, ಕರ್ಲಾಕೈತಿ, ಜೌಳಾಕೈತಿ, ಏನೂ ಬೆಳಿಲಾರ್ದಂತ ಬರೇ ನೀರ್ ನಿಸರ್ಗ, ಬರೀ ರಾಸಾಯನಿಕ ಗೊಬ್ಬರ ಹಾಕೋದ್ರಿಂದ ಅಷ್ಟಲ್ಲ, ಪದೇ ಪದೇ ನಾವು ಟ್ರ್ಯಾಕ್ಟರ್ನ ಓಡಿಸೋದ್ರಿಂದನೂ ಸಹಿತ ಆ ಸೂಕ್ಷ್ಮಾಣು ಜೀವಿ ಸೂಕ್ಷ್ಮಾಣು ಜೀವಿಗಳ ಕೆಲಸ ಅಂದ್ರೆ ಏನು ಅಂದ್ರ ನಿಸರ್ಗಕ್ಕೂ ದೇವ್ರು ನಮ್ಗೆಲ್ಲರಿಗೂ ಒಂದೊಂದು ಹೆಂಗ್ ಕೆಲಸ ಕೊಟ್ಟಾನ ಹಂಗ ಆ ಸೂಕ್ಷ್ಮಾಣು ಜೀವಿಗಳಿಗೆ ಎರೆಹುಳಿಗೆ ಒಂದು ಕೆಲಸ ಕೊಟ್ಟ. ಏನಂದ್ರ ಭೂಮಿಯನ್ನ ಫಲವತ್ತತೆ ಮಾಡೋದು, ಭೂಮಿಯನ್ನ ಸಮೃದ್ಧ ಮಾಡೋದು, ಭೂಮಿಯನ್ನ ಪೈಲ್ವಾನ್ ತಯಾರು ಮಾಡೋದು ಆ ಸೂಕ್ಷ್ಮ ಕಣ್ ಕಣ್ಣಿಗೆ ಕಾಣಂಗಿಲ್ಲ ಅವು, ನಮ್ಮ ಕಣ್ಣಿಗೆ ಕಾಣಂಗಿಲ್ಲ ಅಷ್ಟ, ಆದ್ರೆ ಮಾಡುವಂತ ಕೆಲಸ ಅದ್ಭುತವಾದ ಕೆಲಸ.
ಸೂಕ್ಷ್ಮ
ಹಂಗಾಗಿ ಆ ಸೂಕ್ಷ್ಮಾಣು ಜೀವಿಗಳು ಎಲ್ಲಿ ತನಕ ನಮ್ಮ ಭೂಮಿ ಒಳಗೆ ಜೀವಂತವಾಗಿರ್ತಾವ ಅಲ್ಲಿ ತನಕ ಮಾತ್ರ ಭೂಮಿ ಜೀವಂತವಾಗಿರ್ತದೆ. ನಾವು ಇವತ್ತು ಮಿಸಿ ಮಿತಿ ಮೀರಿ ರಸಾಯನ ಗೊಬ್ಬರ ಹಾಕಕ್ ಹತ್ತಿದಕ್ಕೆ ಏನಾಗೈತಂದ್ರ ಒಂದು ಹಿಡಿ ಸರ್ಕಾರಿ ಗೊಬ್ಬರ ಭೂಮಿಗೆ ಬಿದ್ರೆ ಸಾಕು, ಅಲ್ಲಿ ಕರೆಂಟ್ ಶಾಕ್ ಹೊಡೆದಂಗಾಗಿ ಉಷ್ಣಾಂಶ ಹೆಚ್ಚಾಗಿ ಸೂಕ್ಷ್ಮಾಣು ಜೀವಿಗಳು, ಎರೆಹುಳುಗಳು ಜೀವನ ನಾಶ ಆಕವು.
ಎಲ್ಲ ನಾಶ ಆಗ್ತದೆ.
ನಾಶ ಆಗಿ ವರ್ಷದಿಂದ ವರ್ಷಕ್ಕೆ ಭೂಮಿ ಬರಡಾಗಿ, ನಂಜಾಗಿ, ಕರ್ಲಾಗಿ, ಸೌಳಾಗಿ ಏನೂ ಬೆಳೀಲಾರ್ದಂತ, ಮುಂದೊಂದು ದಿನ ಏನೂ ಬೆಳೀಲಾರ್ದಂತ ಮುಂದಿನ ಮಕ್ಕಳ ಕೈಯಾಗ ಬೋಗಿ ಕೊಡುವಂತ ಪರಿಸ್ಥಿತಿ ನಿರ್ಮಾಣ ಆಗತ್ತೆ ಆಕತ್ತೆ.
ಪರಸ್ ಆಗತ್ತೆ ಸರ್.
ಹಂಗಾಗಿ ಇಲ್ಲಿ ತನಕ ನಾವು ಕಷ್ಟ ಅನುಭವಿಸಿದ್ದ ಸಾಕು, ಇನ್ನು ಮುಂದೆ ಆದ್ರೂ ನಾವು ಎಚ್ಚೆತ್ತುಕೊಂಡು ನೈಸರ್ಗಿಕ ಕೃಷಿಗೆ ಹಂತ ಹಂತವಾಗಿ ಬರ್ಬೇಕಾಗೈತಿ. ಸರ್, ಎರೆಹುಳದ ಅದನ್ನ ಎರೆಹುಳು ಗೊಬ್ಬರ ಇಲ್ಲೇ ಐತಿ ಬರ್ರಿ ಸರ್.
ಸರ್, ಎರೆಹುಳ ಗೊಬ್ಬರ ಸರ್ ಅದು ಯಾವ ಥರ ಮಾರಾಟ ಮಾಡ್ತೀರಿ ಸರ್? ಹ್ಞೂ
ನಾನು ಈ ಸದ್ಯ ಸ್ಟಾಕ್ ಮಾಡಿ ಈಗ ಇದ್ರ ರಾಯಚೂರಿಗೆ ಹೋಗೋದೈತಿ, ಇಲ್ಲಿ ತೋರಿಸ್ತೇನೆ ಸರ್, ಕಳಿಸ್ತಿರ್ತೀನಿ ನಾನು.
ಹ್ಞೂ ಹಾಂ ಸರ್. ಹಾಂ ಹಾಂ ಹಾಂ. ಅದು ಯಾವ ಥರ ಮಾರಾಟ ಆಗ್ಬೋದು ಸರ್ ಒಂದು ವರ್ಷದಲ್ಲಿ ಅಥವಾ ತಿಂಗಳಕ್ಕೆ?
ಹಾ ಹಾ ಸರ್. ಸರ್ ಅದು ಹೊರಗಡೆ ನಾನು Bengaluru G K V K, Raichur university, Bagalkot ಎಲ್ಲ ಕಡೆ ಹೋಗ್ತೀನಿ.
ಹ್ಞೂ ಹ್ಞೂ ಸರ್.
ಅಲ್ಲೇ ಒಂದು ಕ್ವಿಂಟಲ್ಗೆ ಹದಿನೈದು ನೂರಿಂದ ಎರಡು ಸಾವಿರ ರೂಪಾಯಿ ಮಾರಾಟ ಮಾಡ್ತಾರೆ.
ಒಂದು ಕ್ವಿಂಟಲ್ ಸರ್?
ಒಂದು ಕ್ವಿಂಟಲ್ಗೆ ಹದಿನೈದು ನೂರಿಂದ ಎರಡು ಸಾವಿರ, ಅದು ನಲ್ವತ್ತು ಕೆಜಿ ಪ್ಯಾಕೆಟು.
ಹಾಂ
ಮತ್ತೆ ಅದು ನಮ್ಮಷ್ಟು ಕ್ವಾಲಿಟಿ ಇರಂಗಿಲ್ಲ, ಅವು ಯಾವಾಗೋ ರೆಡಿ ಮಾಡಿದ್ದು, ಹುಮಿನಸ್ ಇರಲ್ಲ, ಅದ್ರೊಳಗೆ ಡ್ಯಾಂಪ್ನೆಸ್ ಅದು ತೇವಾಂಶ ಬೇಕು ಅದಕ್ಕೆ ಇರಲ್ಲ.
ಹಾಂ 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 ಹಾಂ
ನಮ್ಮದು ನಾನು ದೇಶಿ ಎಲ್ಲ ದೇಶಿ ಆಕಳದ ಮೂತ್ರ ಸಗಣಿಯಿಂದ ಮಾಡಿರುವಂಥದ್ದು.
ಹಾಂ ಸರ್.
ಮತ್ತ ಜೀವಾಮೃತವನ್ನ ಅದಕ್ಕೆ ನಾ ಕೊಡೋದ್ರಿಂದ, ಜೀವಾಮೃತ ಬರೀ ಬೆಳೆಗಳಿಗಷ್ಟ ಅಲ್ಲ, ನಾನು ಈ ಅಲ್ಲಿ ಗುಂಡಿಗಳಿಗೆ ಏನ್ ಕಾಣ್ತಾವಲ್ಲ ಬ್ಯಾರಲ್ಗಳು, ಅವೆಲ್ಲ ಜೀವಾಮೃತವನ್ನು ಕೊಡ್ತೀನಿ.
ಹಾಂ ಸರ್. ಹ್ಞೂ
ಕೆಲವೊಬ್ರು ಟ್ರೈಕೋಡರ್ಮ ಅಜೋಸ್ಮಿಂಗ ಅಣುಜೀವ ಗೊಬ್ಬರ ಕೊಡ್ತಾರಲ್ಲ, ಅಂದ್ರೆ ಸೂಕ್ಷ್ಮ ಜೀವ.
ಹ್ಞೂ ಹಾಂ
ನಾ ಯಾಕೆ ಜೀವಾಮೃತ ಅದಕ್ಕೆ ಕೇಳ್ಬೋದು ನೀವು, ಯಾಕೆ ಜೀವ?
ಸರ್, ಅಂದ್ರೆ ಅದು ನಾವು ಹೊರಗಡೆಯಿಂದ ಕೊಡೋ ಸೂಕ್ಷ್ಮಾಣುಜೀವಿಗಿಂತ ನಮ್ಮಲ್ಲಿರುವ ಸೂಕ್ಷ್ಮ.
ಎಸ್ ಸರ್, ಯಾಕಂದ್ರ ಸೂಕ್ಷ್ಮಾಣು ಜೀವ ಅದನ್ನ ನಾವು ಜೀವಾಮೃತವನ್ನು ಕೊಡೋದ್ರಿಂದ ಕಸ ಕಡ್ಡಿ ಅದ್ರೊಳಗ ಒಂದು ಗ್ರಾಮ್ ಸಗಣಿ ಒಳಗೆ ಹೇಳ್ತೀನಿ ಬೇಸಿಕ್, ನಮ್ಮ ದೇಶಿ ಆಕಳದ ಒಂದು ಗ್ರಾಮ್ ಸಗಣಿ ಒಳಗೆ ಮುನ್ನೂರಿಂದ ಐನೂರು ಕೋಟಿ ಸೂಕ್ಷ್ಮಾಣು ಜೀವಿಗಳಿರ್ತಾವ.
ಹಾಂ ಸರ್. ಒಂದು ಗ್ರಾಮ್ನಾಗ ಸರ್?
ಒಂದು ಗ್ರಾಮ್ ಒಂದು ಜೋಳದ ಕಾಳಿನಷ್ಟು ಇರ್ತೈತೆ ಒಂದು ಗ್ರಾಮ್, ಮುನ್ನೂರಿಂದ ಐನೂರು ಕೋಟಿ ಸೂಕ್ಷ್ಮಾಣು ಜೀವಿಗಳು ಇರ್ತಾವು.
ಹಾಂ ಸರ್.
ಮತ್ತ ನಾವು ಜೀವಾಮೃತಕ್ಕೆ ಹತ್ತು ಕೆಜಿ ಸಗಣಿ, ಹತ್ತು ಹತ್ತು ಕೆಜಿ ಹತ್ತು ಲೀಟರ್ ಮೂತ್ರ, ಎರಡು ಕೆಜಿ ದ್ವಿದಳದಂತೆ ಎರಡು ಕೆಜಿ ಬೆಲ್ಲ, ಒಂದು ಎಡಿ ಮಣ್ಣನ್ನ ಕೊಡ್ತೀವಿ. ಹತ್ತು ಕೆಜಿ ಸಗಣಿ ಒಳಗೆ ಎಷ್ಟು ಇರ್ತೈತೆ ಅಂದ್ರೆ ಮೂವತ್ತು ಲಕ್ಷದಿಂದ ಐವತ್ತು ಲಕ್ಷ ಕೋ ಅರವತ್ತು ಲಕ್ಷ ಕೋಟಿ ಸೂಕ್ಷ್ಮಾಣು ಜೀವಿಗಳು ಇರ್ತಾವ. ಮತ್ತೆ ಎವ್ರಿ ಟ್ವೆಂಟಿ ಮಿನಿಟ್ಸ್ಗೆ ಮಲ್ಟಿಪ್ಲೈ ಡಬಲ್ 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 ಆಕೆ ಆಗುವಂತ ಅದ್ಭುತ ಶಕ್ತಿ ಅದಕ್ಕೈತಿ. ಅದಕ್ಕೆ ನಾವು ಜೀವಾಮೃತ ಕೊಡೋದ್ರಿಂದ ಈ ಸೂಕ್ಷ್ಮಾಣು ಜೀವಿಗಳು ಆ ಕಸ ಕಡ್ಡಿಯನ್ನ ತಿಂದು ಬೇಗನೆ ಆ ಎರೆ ಹುಳುಗಳಿಗೆ ತಿನ್ಲಿಕ್ಕೆ ಹದ ಮಾಡಿಕೊಡ್ತೈತಿ, ಹದ ಮಾಡಿಕೊಡ್ತೈತಿ.
ಓ
ಗೊಬ್ಬರ ಕ್ವಾಲಿಟಿ ಆಗಿರ್ತೈತಿ. ಮತ್ತೆ ನಾವು ಯಾವುದೇ ಬೆಳೆಗಳಿಗೆ ಬೇಕಾಗ್ತಕ್ಕಂಥ ಎಲ್ಲ ಪೋಷಕಾಂಶ ಕೊಡುವಂತ ಅದ್ಭುತ ಶಕ್ತಿ. ಇವು ಪ್ಯಾಕಿಂಗ್ ಆಗ್ಯಾವ ಸದ್ಯ ಐವತ್ತು ಚೀಲಿಗೆ ಹೋಗ್ತಾವ್ರಿ. ಆ ಈಗ ನಾನು ಕೊಡುವಂಥದ್ದು ಕೇವಲ ಒಂದು ಸಾವಿರ ರೂಪಾಯಿ ಒಂದು ಕ್ವಿಂಟಲ್, ಒಂದು ಸಾವಿರ ರೂಪಾಯಿ ಒಂದು ಕ್ವಿಂಟಲ್.
ಹೆಂಗೆ ಚೀಲ ಸರ್ ಇವೆಲ್ಲ? ಒಂದು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಸರ್.
ಹೌದು,
ಹಾಂ ಸರ್.
ಏನ್ ಇದಕ್ಕೆ ಹಾಕಿರಲ್ಲ ಅದನ್ರಿ ಈಗ ಇದಕ್ಕೆ ಹಾಕಿರಲ್ಲ.
ಯಾವ್ದು ಹೇಳಿ ಸರ್? ಹೌದೌದು, ಇದೇ ಗೊಬ್ಬರ ಸರ್. ಅದ ನಿಮ್ಮ ನ್ಯಾಚುರಲ್ ಅದು ಪ್ಯಾಕಿಂಗ್ ಆಗಿತ್ತಲ್ಲ ಇದು. ಇದು ನೋಡ್ರಿ ಸರ್ ಹೆಂಗೈತಿ ನೋಡಿ, ಟೀ ಪೌಡರ್ ನಂಗೆ ಇದ್ದಂಗೈತಿ. ಅಗ್ದು ಒಳ್ಳೆ ಗುಣಮಟ್ಟದ್ದು. ಆ ಲ್ಯಾಬ್ ಟೆಸ್ಟ್ ಆಗಿ ಬಂದೈತಿ ಸದ್ಯ ಧಾರವಾಡ ಯೂನಿವರ್ಸಿಟಿಯಿಂದ.
ಹಾಂ ಸರ್.
ಅಲ್ಲೆಲ್ಲ ಏನೇನ್ ಕಂಟೆಂಟ್ಸ್ ಐತಿ, ಏನೇನ್ ಪೋಷಕಾಂಶ ನೋಡ್ರಿ ಸರ್. ಎರೆ ಹುಳುಗಳು ಸಹಿತ ನಾನು ಮಾರಾಟ ಮಾಡುವಂತ ಇಲ್ಲೆಲ್ಲ ಕಾಣ್ತದ.
ಗೊಬ್ಬರದಲ್ಲಿ.
ಇಲ್ಲಿ ಇಡ್ರಿ ಸರ್ ನೀವು.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು.
ಇಲ್ಲೆಲ್ಲ ಸಣ್ಣ ಸಣ್ಣ ಏನ್ ಹುಳದಲ್ಲ ಇವನ್ನ ಆ ರೈತರು ಏನ್ ತಗೊಂಡ್ ಹೋಗ್ತಾರಲ್ಲ, ಹಾಕ್ತಾರಲ್ಲ, ಅಲ್ಲಿ ಮಲ್ಟಿಪ್ಲೈ ಆಗ್ತೈತಿ, ಮತ್ತೆ ದ್ವಿಗುಣ ಆಕೈತಿ. ಭೂಮಿಯಲ್ಲಿ ಇರ್ತಕ್ಕಂತ ಪೋಷಕಾಂಶಗಳನ್ನು ತಿಂದು ತಮ್ಮ ಭೂಮಿ ಒಳಗ ಮತ್ತೆ ಅಲ್ಲೇ ಡಬಲ್ ಡಬಲ್ ಆಗಿ ಭೂಮಿ ಫಲವತ್ತತೆ. ಬರೀ ಗೊಬ್ಬರ ಅಷ್ಟಲ್ಲ, ಈ ಹುಳಗಳು ಸಹಿತ ನೀವು ನೋಡ್ಬೋದು.
ಹ್ಞೂ
ನಾನು ನಾನು ಹೇಳುವಂತ ಅವಶ್ಯಕತೆ ಇಲ್ಲ.
ಹಾಂ ಸರ್.
ಎಷ್ಟು ಪ್ಯೂರ್ ಆಗಿ ಪ್ಯೂರ್ ಇದ್ದಂತ ಅದಕ್ಕೆ ಮಾತ್ರ ಈ ಈ ಸಣ್ಣ ಸಣ್ಣ ಹುಳಗಳು ಇರ್ತಾವ. ಇದ್ರ ಲೈಫ್ ಸರ್ಕಲ್ ಹೆಂಗೈತಂದ್ರ, ಈ ಎರೆಹುಳ ಬೆಳಕನ್ನ ದ್ವೇಷ, ಅದಕ್ಕ ಈಗ ಈ ಮುದುರಿಕೆ ಅಂತ ನೋಡ್ರಿ, ಅದ ಒಳಗ್ ಹೋಗತ್ತೆ. ಅದು ಬೆಳಕನ್ನ ದ್ವೇಷಿಸ್ತತಿ, ಕತ್ತಲೊಳಗೆ ಇರಾಕ್ ಬಯಸ್ತೈತಿ.
ಓ
ಆಮೇಲೆ ಯಾವಾಗಲೂ ಆ ಆ ಪ್ರೌಢಾವಸ್ಥೆಗೆ ಬಂದಿರತಕ್ಕಂಥ ಹುಳ ಒಂದು ತಲೆ ಮುಂದೆ ಒಂದು ಗಂಟು ಬರ್ತೈತಿ, ಅಲ್ಲಿ ತೋರಿಸ್ತೀನಿ ನಿಮ್ಗ.
ಹ್ಞೂ ಸರ್.
ಹುಳ ಸಂಗ್ರಹಣೆ ಮಾಡುವಂತದ್ದೈತಿ.
ಪ್ರತ್ಯೇಕ ಬರೀ ಹುಳ ರೆಡಿ ಮಾಡುವಂಥದ್ದು. ಆ ಹುಳದ ತಲೆಯ ಮುಂದೆ ಕ್ಲೈಟಲ್ ಅಂತಕ್ಕಂಥ ಒಂದು ಗಂಟು ಬಂತಂದ್ರ ಪ್ರೌಢಾವಸ್ಥೆಗೆ ಬಂದೈತೆ ಅಂದಂಗ.
ಸರ್ ಯಾವ ಅದ ಆ ಥರ ಪ- ಪ್ರೌಢಾವಸ್ಥೆ ಬಂದೈತೆ ಅಂತ ಗೊತ್ತಾಯ್ತು ಸರ್.
ಪ್ರೌಢ ಅಂದ್ರೆ ಪ್ರೆಗ್ನೆಂಟ್ ಐತೆ ಅಂದಂಗ.
ನೋಡೋಣ ಸರ್.
ಹೋಗನ್ರಿ ಅಲ್ಲಿ ಹೋಗೋಣ ಬರ್ರಿ, ಅಲ್ಲಿ ಅಲ್ಲೇ ಹೇಳ್ತೀನಿ ಬರ್ರಿ ಸರ್, ಇಲ್ಲಿ ಐತಿ ಬರ್ರಿ ಸರ್.
ಸರ್ ಅದು ಪ್ರೌಢಾವಸ್ಥೆ ಯಾವ ಥರ ಇರ್ಬೋದು?
ಹಾ, ಇಲ್ಲೇ ತೋರಿಸ್ತೀನಿ ಬರ್ರಿ ಸರ್ ನಿಮಗೆ. ನ್ಯಾ ಅದನ್ನ ಡೆಮೋ ಮುಖಾಂತರ ತೋರಿಸ್, ಪ್ರಾತ್ಯಕ್ಷಿಕ ಮುಖಾಂತರ ಅಂದ್ರೆ ಸರಿಯಾಗಿ ಅರ್ಥ ಆಕತ್ತೆ ರೈತರಿಗಲ್ಲಿ.
ಹಾಂ ಸರ್. ಹಾಂ ಹಾಂ ಸರ್.
ಅದ ನೋಡಿ ಸರ್, ಇದು ದ್ವಿಲಿಂಗ ಪ್ರಾಣಿ, ಎಪಿಜಿಕ್ ಜಾತಿಗೆ ಸೇರಿದ ಯುಡ್ರಿಲಸ್ ಯುಜನಿ ಅನ್ನುವಂಥ ಹುಳ.
ಹಾಂ
ಇದು ದ್ವಿಲಿಂಗ ಪ್ರಾಣಿ, ಗಂಡು ಹೆಣ್ಣು ಸ್ತ್ರೀಲಿಂಗ ಪುಲ್ಲಿಂಗ ಎರಡು ಒಂದ ಹುಳದೊಳಗಿರ್ತೈತಿ.
ಸರ್ ಗಂಡು ಹೆಣ್ಣು ಒಂದೇ ರೀ?
ಎರಡು ಒಂದ ಹುಳದಾಗ ಇರ್ತೈತೆ, ಹೆಣ್ಣು ಬೇರೆ ಗಂಡು ಬೇರೆ ಇರಲ್ಲ.
ಹ್ಞೂ
ಇದು ಇಂಪಾರ್ಟೆಂಟ್ ನಾವು ತಿಳ್ಕೊಬೇಕು ರೈತರು.
ಹಾಂ ಹಾಂ ಸರ್.
ಗಂಡು ಬೇರೆ ಹೆಣ್ಣು ಬೇರೆ ಇರಲ್ಲ.
ಹ್ಞೂ ಸರ್.
ಆಮೇಲೆ ಈ ಗಂಟು ಅಂತ ಹೇಳಿದೆ ಆಗಲ್ಲ ನಾನು, ಈ ಗಂಟು ಕಾಣ್ತತ್ ನೋಡ್ರಿ, ಅದ ತಲೆ ಮುಂದ ಅದು ಬೆಳಕ್ ಬೆಳಕ್ ಬೇಕಾಗಿಲ್ಲ ಅದಕ್ಕೆ, ಬಿಸಿಲು ಅಂತ ಇಲ್ಲ.
ಹಾಂ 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 ಸರ್. ಹಾಂ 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 ಹಾಂ
ಈ ಗಂಟು ಈ ಗಂಟು ಬಂತಂದ್ರ ಪ್ರೌಢಾವಸ್ಥೆ ಬಂದತ್ತಂಗ. ಅಂದ್ರೆ ಪ್ರೆಗ್ನೆಂಟ್ ಐತಿ ಈಗ ಸದ್ಯ.
ಪ್ರೆಗ್ನೆಂಟ್ ಅಂತ
ಐವತ್ತರಿಂದ ನೂರ್ ತತ್ತಿ ಹಾಕ್ತೈತಿ ಒಂದ್ ಹುಳ.
ಪರ್ ಡೇ
ಒಂದ್ ಒಂದ್ ಹುಳ ಐವತ್ತರಿಂದ ನೂರ್ ತತ್ತಿ ತನ್ನ ಲೈಫ್ ಸರ್ಕಲ್ ನೊಳಗ ಐವತ್ತರಿಂದ ನೂರ್ ನೂ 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 ಐವತ್ತರಿಂದ ನೂರ್ ತತ್ತಿ ಹಾಕಿದ್ರ ಅಂದ್ರೆ ತನ್ನ ಜೀವಿತದ ಅವಧಿ ಒಳಗ ಅಂದ್ರೆ ಅರವತ್ತೈದು ಮೂವತ್ ಅರವ ಮೂವತ್ತರಿಂದ ಅರವತ್ತು ದಿವಸ ಬದುಕ್ತೈತೆ.
ಮೂವತ್ತರಿಂದ ಅರವತ್ತು ದಿವಸ ಬದುಕು.
ಹಾ, ಅರವತ್ತು ದಿವಸ, ಹಾ ತೊಂಬತ್ತು ದಿವಸ ಮಟನು ಬದುಕ್ಬೋದು.
ಹಾಂ ಸರ್. ಹ್ಞೂ
ತಲೆ ಮುಂದೆ ಕ್ಲೈಟಲ್ ಗಂಟು ಬಂತಂದ್ರ ಪ್ರೌಢಾವಸ್ಥೆ ಮುಂದೆ ಐವತ್ತರಿಂದ ನೂರ್ ತತ್ತಿ ಹಾಕ್ತೈತಿ ಒಂದ್ ಹುಳ.
ಹ್ಞೂ
ಮತ್ತ ಒಂದು ತತ್ತಿಗಿಂದ ಮೂರರಿಂದ ಐದು ಮರಿ ಬರ್ತಾವ್ರಿ ಹೊರಗೆ ಒಂದು ತತ್ತೆಗಿಂದ.
ಒಂದು ತತ್ತಿ ಇದೆ ಸರ್.
ಹ ಹಂಗಾಗಿ ಸಾಕಷ್ಟು ಪ್ರಮಾಣದೊಳಗೆ ಇದು ಮಲ್ಟಿಪ್ಲೈ ಮಾಡ್ತೈತಿ ಹುಳುಗಳಿಗೆ.
ಹಾಂ ಹಾಂ ಸರ್.
ಅದಕ್ಕೋಸ್ಕರ ಇದು ಆಗಲೇ ಇನ್ನೂ ಒಂದು ಹೇಳಿದೆ ನಾನು, ಭೂಮಿಯೊಳಗೆ ಹೋಗಿ ಬಂದು ಮಾಡುವಾಗ ಅದ್ರ ಮೈ ಮೇಲೆ ಹೂಮಸ್ ಅಂತಕ್ಕಂಥ ದ್ರವ ರೂಪದ ಪದಾರ್ಥ ಇರ್ತೈತಿ. ಅದು ಅದು ಆ ರಂಧ್ರಗಳಿಗೆ ಕೋಟಿಂಗ್ ಮಾಡ್ಕೊಂತ ಹೋಗಿ ಅದು ಅದ್ಭುತ ಶಕ್ತಿನ ಕೊಡ್ತೈತಿ, ಕಲ್ಲನ್ನ ಕರಗಿಸುವಂತ ಶಕ್ತಿ ಐತಿ.
ಹ್ಞೂ
ಮತ್ತ ಇದು ಅದಕ್ಕೆ ಕೋಟಿಂಗ್ ಮಾಡೋದ್ರಿಂದ ನೋಡ್ರಿ ಎಣ್ಣೆ ಎಣ್ಣೆ ಮಿಂಚು ಬರ್ತೈತಿ. ಇದು ಈಕ್ವಲ್ ಟು ಎಂಡೋ ಇದನ್ನ ಎರೆಜಲ ಅಂತೇಳಿ ಮಾರಾಟ ಮಾಡ್ತಾರೆ, ಎರೆ ವರ್ಮಿ ವಾಶ್ ಅಂತೇಳಿ.
ವರ್ಮಿ.
ಅಲ್ಲೊಂದು ಬೇರೆ ಯೂನಿಟ್ ಐತಿ ತೋರಿ, ನಾನು ತೆಗಿತೀನಿ ಎರೆ.
ಹ್ಞೂ
ನಾನು ಸುಮಾರು ಇಪ್ಪತ್ತು ಪ್ರಾಡಕ್ಟ್ ಅನ್ನ ತಯಾರು ಮಾಡ್ತೀನಿ ಸರ್. ನಾನು ಇಪ್ಪತ್ತು ನಾನು ಸ್ವಂತ ಆಗಿ ಬರೀ ಎರೆಹುಳ ಗೊಬ್ಬರ ಅಷ್ಟೇ ಅಲ್ಲ, ಎರೆಹುಳ ಗೊಬ್ಬರ, ಜೀವಾಮೃತ, ಬೀಜಾಮೃತ, ಪಂಚಗವ್ಯ, ಸಸ್ಯಜನ್ಯ ಕೀಟನಾಶಕ, ಎರೆಜಲ, ನಿಮ್ಮಾಸ್ತ್ರ, ಬ್ರಹ್ಮಾಸ್ತ್ರ, ಅಗ್ನಿಅಸ್ತ್ರ, ಸಾವಯವ urea, D A P compost, ಒಣಜೀವಿ ಗೊಬ್ಬರ, ತಿಪ್ಪಿ ಗೊಬ್ಬರದ ಮೌಲ್ಯವರ್ಧನೆ, ದಶಪರ್ಣಿ ಕಷಾಯ, ಹುಳಿ ಮಜ್ಜಿಗೆ ಬಳ್ಳುಳ್ಳಿ ಕಷಾಯ, ಕಾಕುಳ್ಳಿನ ಕಷಾಯ, ಶುಂಠಿ ಅಸ್ತ್ರ, ಬೇವಿನ ಎಣ್ಣೆ, ಬೇವಿನ ಬೇವಿನ ಹಿಂಡಿ, ಈ ತರದ ಮೌಲ್ಯವರ್ಧಿತ ಗೊಬ್ಬರಗಳನ್ನು ತಯಾರು ಮಾಡ್ಕೊಂಡು ನಾನು ಕೃಷಿಯನ್ನು ಮಾಡ್ತೀನಿ.
ಇಪ್ಪತ್ತು ಪ್ರಾಡಕ್ಟ್ ಹ್ಞೂ ಸರ್.
ಇದು ಎರೆಜಲ ಅಂತಂದ್ರ ಈಕ್ವಲ್ ಟು ಎಂಡೋಸಲ್ಫಾನ್. ಎಂಡೋಸಲ್ಫಾನ್ ಸರ್ಕಾರ ಬಂದ್ ಮಾಡೈತಿ.
ಬಂದ್ ಮಾಡಿ ಸರ್.
ಯಾಕಂತಂದ್ರ ಭಯಂಕರವಾದಂತ ಅದು ಕಾಸರಗೋಡಿನ ಪಡ್ಡೆ ಪ್ರದೇಶದೊಳಗೆ ಹತ್ತಿಪ್ಪತ್ತು ವರ್ಷ, ಮೂವತ್ ನಲವತ್ತು ವರ್ಷ ಹೊಡೆದು ಆ ಭಾಗದ ಅಡಿಕೆ ತೋಟಕ್ಕೆ, ತೆಂಗಿನ ತೋಟಕ್ಕೆ, ಬಾಳೆ ತೋಟಕ್ಕೆ ಏನು ಹೊಡೆದ್ರು ಅದು ಏನಾಗ್ಬಿಡ್ತಂದ್ರ ಮೂವತ್ ನಲವತ್ತು ವರ್ಷ ಯೂಸ್ ಮಾಡಿದ್ರೆ ಅಲ್ಲಿ ಏನು ಗೊತ್ತಾಗ್ಲಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಅಲ್ಲಿ ತಾಯಿಯ ಎದೆ ಹಾಲಿನೊಳಗೆ ಎಂಡೋಸಲ್ಫಾನ್ ಎಣ್ಣೆಯ ಅಂಶ ಪತ್ತೆ ಆಯ್ತು.
ಓ
ಮತ್ತ ಮನುಷ್ಯರ ನರನಾಡಿಗಳಿಗೆ ವಿಷಕಾರಕ ಅಂಶಗಳು ಪತ್ತೆ ಆದವು. ಅದಕ್ಕೆ ಸರ್ಕಾರ ಅದನ್ನ ಬಂದ್ ಮಾಡಿತ್ತು. ಬಂದ್ ಮಾಡಿ ಇವತ್ತಿಗೂ ಸಹಿತ ಸರ್ಕ ಆ ಎಂಡೋಸಲ್ಫಾನ್ ಸಂತ್ರಸ್ತರು ಅಂತೇಳಿ ಅವರಿಗೆ ಸಹಾಯಧನ ಹೋಗತ್ತೆ ಸರ್ಕಾರದಿಂದ.
ಸಹಾಯಧನ ಕೊಡ್ತದೆ ಹೌದು
ಯಾಕಂದ್ರೆ ಅವ್ರು ಮಲ್ಕೊಂಡೆಲ್ಲ ಬೆಡ್ ಬೆಡ್ ಮೇಲೆ ಅವ್ರದ್ದು ಏನು ಆ ಅದನ್ನೇನು ಅಂತ ಒಂದು ಕೆಮಿಕಲ್ ಎಣ್ಣೆಯನ್ನು ಹೊಡೆದು ಊಟ ಮಾಡ್ಯಾರ ಆಹಾರನ, ಅವ್ರಿಗೆ ಏನು ಮಾಡೋಕ್ಕಾಗಲ್ಲ, ಎಲ್ಲ ಮಲ್ಕೊಂಡೆಲ್ಲೇ ಅವ್ರು. ಅದಕ್ಕೆ ಅವ್ರಿಗೆ ಸರ್ಕಾರದಿಂದ ಅದಕ್ಕಿಂತ ಒಂದು ದುಸ್ಥಿತಿ ಬರಬಾರ್ದು. ಪಂಜಾಬ್ಗೆ ಹೋಗ್ಬಿಟ್ರೆ ಮನೆಗೆ ಒಬ್ಬೊಬ್ಬ ಕ್ಯಾನ್ಸರ್ ರೋಗಿ ಹುಟ್ಟ್ಯಾನ ಅಂತ ಆಹಾರವನ್ನು ನಾವು ಊಟ ಮಾಡಕತ್ತೀವಿ. ಪಂಜಾಬ್ ಗೋಧಿ ಬೆಳೆಯುವಂತ ನಾಡು ಕ್ಯಾನ್ಸರ್ ಟ್ರೈನ್ ಅಂತ ಹೋಗೈತೆ. ಅಲ್ಲಿಂದ ಒಂದು ಇದಕ್ಕ ದೆಹಲಿಗೆ, ಅದರ ಹೆಸರೇ ಕ್ಯಾನ್ಸರ್ ಟ್ರೈನ್, ಅದ್ರ ತುಂಬಾ ಕ್ಯಾನ್ಸರ್ ರೋಗಿಗಳಿರ್ತಾರೆ.
ಅತಿ ಹೆಚ್ಚು ಕಳೆನಾಶಕ ಹೊಡೆಯೋದ್ರಿಂದ.
ಹೌದು. ಅಂಡ್ ಈ ಆಮೇಲೆ ಇಲ್ಲೇ ಈಗ ಇದು ಬಾಗಲಕೋಟೆ ಮುಧೋಳ, ಅಲ್ಲಿ ಕಬ್ಬಿನ ನಾಡು, ಅಲ್ಲಿನೂ ಸಹಿತ ಏನೂ ಬೆಳಿಲಾರ್ದಂತ ಪರಿಸ್ಥಿತಿ. ಗಂಗಾವತಿ ಭತ್ತದ ನಾಡಿಗೆ ಹೋದ್ರ ಅಲ್ಲಿನೂ ಎಂಟರಿಂದ ಹತ್ತು ಚೀಲ ಊಟದಾಗ ಉಪ್ಪಿನ ರಾಸಾಯನಿಕ ಗೊಬ್ಬರ ಅಂದ್ರೆ ಏನು?
ಭತ್ತದ ನಾಡು.
ಯಾವ ವಿಜ್ಞಾನಿಗಳು ಬರೀ ರಾಸಾಯನಿಕ ಗೊಬ್ಬರ ಹಾಕ್ರಿ ಅಂತ ಹೇಳಲ್ಲ.
ಈ
ತಿಪ್ಪಿ ಗೊಬ್ಬರ, ಕುರಿ ಗೊಬ್ಬರ ಯಾವ್ದಾರ ಸೇರಿಸಿ ಊಟದಾಗ ಉಪ್ಪಿನಕಾಯಿ. ಸ್ವಾಮಿನಾಥನವ್ರು ಹೇಳಿದ್ರು, ಯಾರು ವಿಶ್ವವಿಖ್ಯಾತ ವಿಜ್ಞಾನ ಹಸಿರು ಕ್ರಾಂತಿ ಹರಿಕಾರ, ಏನ್ ಹೇಳಿದ್ರಂದ್ರ ಹಸಿರು ಕ್ರಾಂತಿಯ ಉದ್ದೇಶ ಒಳ್ಳೇದಾಗಿತ್ತು ನಾವು ತಂದಿದ್ದು, ಆದ್ರೆ ನಾವು ನಡೆದು ಬಂದ ದಾರಿ ತಪ್ಪಾತು ಅಂತ. ಯಾಕಂದ್ರೆ ನಾವು ಯಾರಿಗೂ ರಾಸಾಯನಿಕ ಗೊಬ್ಬರ ಹಾಕ್ರಿ ಅಂತ ಹೇಳಿಲ್ಲ, ತಿಪ್ಪಿ ಗೊಬ್ಬರದ ಸೇರಿಸಿ ಇದನ್ನ ಕೊಡ್ರಿ ಅಂತ ಹೇಳಿದ್ವಿ. ಒಂದ್ ಎಕರೆ ನಾಲ್ಕರಿಂದ ಐದು ಕೆಜಿ ರಸಾಯನ ಮಾತ್ರ ಕೊಡ್ರಿ ಅಂತ ಹೇಳಿದ್ವಿ. ಆದ್ರೆ ನೀವೇನ್ ಮಾಡಿದ್ರಿ, ನಾಲ್ಕರಿಂದ ಐದು ಕೆಜಿ ಹೋಗಿ ನಲವತ್ತರಿಂದ ಐವತ್ತು ಕೆಜಿ ಹೋಗಿ ಇವತ್ತು ನಾಲ್ಕುನೂರಿಂದ ಐನೂರು ಕೆಜಿ ಅಂದ್ರೆ ಎಂಟರಿಂದ ಹತ್ತು ಚೀಲ ಹಾಕುವುದರ ಮೂಲಕ ಭೂಮಿ ಅಷ್ಟ ಅಲ್ಲ, ಪಶು ಪಕ್ಷಿ ಅಷ್ಟ, ಮನುಷ್ಯರ ಇಡೀ ಜೀವ ಸಂಕುಲನ ಬಲಿ ತಗೊಳಕತ್ತೀರಿ. ಅದಕ್ಕೆ ನಿಮಗೆ ಕೈ ಮುಗಿದು ಕೇಳ್ಕೊಂತೀನಿ, ಹಂತ ಹಂತವಾಗಿ ನೀವು ನೈಸರ್ಗಿಕ ಕೃಷಿ ಬನ್ನಿ, ಸಾವಯವ ಕೃಷಿ ಬನ್ರಿ, ರಾಸಾಯನಿಕ ಗೊಬ್ಬರ ಕಡಿಮೆ ಮಾಡ್ರಿ. ನಿನ್ನೆ ಸರ್, ನಿನ್ನೆ ನಿನ್ನೆ ಬೆಳ್ಳೆಟ್ಟಿ ಒಳಗ ನಾನು ನಿನ್ನೆ ಫುಲ್ ಬಿಜಿ ಇದ್ದೆ, ನಿನ್ನೆ ಪತ್ರಿಕೆ ಒಳಗೆ ಬಂದೈತೆ, ಎಲ್ಲ ಗೊಬ್ಬರದ ಅಂಗಡಿಯ ಮಾಲಕರನ್ನ ಸೇರಿಸಿ ಆ ಬೇರೆ ಬೇರೆ ಒಂದು ಧಾರವಾಡ ಯೂನಿವರ್ಸಿಟಿ ಸೈಂಟಿಸ್ಟು ಮತ್ತೆ ನಮ್ಮ ಹುಲ್ಕೋಟಿ ಕೆ ವಿ ಕೆ ಸೈಂಟಿಸ್ಟು, ಕೃಷಿ ಇಲಾಖೆಯವರು ಎಲ್ಲರೂ ಸೇರಿ ಗೊಬ್ಬರದ ಅಂಗಡಿ ಮಾಲಕರಿಗೆ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮ. ಅಲ್ಲ, ನಾನಿಲ್ಲಿ ಸಾಕಷ್ಟು ಗೊಬ್ಬರದ ಅಂಗಡಿ ಮಾಲಕ ಸೊಸೈಟಿ ಚಕ್ರ ತರಬೇತಿ ಕೊಟ್ಟೀನಿ ಇಲ್ಲಿ. ಮತ್ತೆ ನಿನ್ನೆ ಒಂದು ವಿಶೇಷವಾದಂತ ಕಾರ್ಯಕ್ರಮ ಇಲ್ಲ ನಮ್ಮ ಪಕ್ಕದ ಬೆಳ್ಳಟ್ಟಿ ಗ್ರಾಮ ಐದು ಕಿಲೋಮೀಟರ್ ತರಬೇತಿ ಟ್ರೈನಿಂಗ್.
ಸರ್, ತರಬೇತಿ ಯಾರ್ಯಾರು ಯಾರು ಯಾರ್ಯಾರು ಕೊಡ್ತೀರಿ ಸರ್?
ಹೋ ಸರ್, ನಾನು ನಿಜವಾಗಿ ಹೇಳ್ಬೇಕಂದ್ರೆ ಹಾಡು ಮುಟ್ಟದ ಗಿಡಗಳಿಲ್ಲ ಅಂತ ಏನ್ ಹೇಳ್ತಾರಲ್ಲ, ನಾನು ತಿರುಗಲಾಡ ನಾನು ಆ ಅಡ್ಡಾಡಿ ತರಬೇತಿ ಕೊಡ್ಲಾರಂತ ಕರ್ನಾಟಕದೊಳಗೆ ಜಾಗನ ಇಲ್ಲ ಅಂತ ನನ್ಗೆ.
ಹಾಂ,
ಯಾಕಂದ್ರೆ ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಜಿಲ್ಲೆಗಳಿಗೆ ತರಬೇತಿ ಕೊಟ್ಟೀನಿ. ಮಂಡ್ಯ, ಮೈಸೂರು ಕಟ್ಟಿ, ಬೀದರ್, ರಾಯಚೂರು, ಆಮೇಲೆ ಇವೆಲ್ಲ ನಮ್ಮ ಗದಗ ಸುತ್ತಮುತ್ತಲ ಅವೇನು ಹಾವೇರಿ, ಧಾರವಾಡ, ಗದಗ ಅಷ್ಟಲ್ಲ, ಸುಮಾರು ಇಪ್ಪತ್ತು ಇಪ್ಪತ್ತೈದು ಜಿಲ್ಲೆಗೆ ರಾಜ್ಯದಾದ್ಯಂತ ಕೃಷಿ ಇಲಾಖೆಯವರಿಗೆ, ತೋಟಗಾರಿಕೆ ಇಲಾಖೆ, ಮತ್ತೆ ಇವರು B S agri students, diploma agri students, horticulture training students, S K D I D A P ರೈತರಿಗೆ, ದೇಶಪಾಂಡೆ ಫೌಂಡೇಶನ್ದವರಿಗೆ, ಮತ್ತೆ ಇವರು ರಿಲಯನ್ ಫೌಂಡೇಶನ್ ರೈತರಿಗೆ, ಬೇರೆ ಬೇರೆ ಎನ್ ಜಿ ಒದರ್ ಕರೆಸ್ತಾರೆ, ಮಠಾಧೀಶರು, ಮೈಸೂರು ಶಿವರಾತ್ರಿಕೇಶ್ವರ ಮಠ ಕರೆಸಿರೋದ, ಚಿತ್ರದುರ್ಗ ಬೃಹನ್ ಮಠ, ಇಲ್ಲಿ ನಮ್ಮ ಗಡಿಗೆ ಗದಗಿನ ಮೊನ್ನೆ ತೋಂಟದ ಸಿದ್ಧಲಿಂಗೇಶ್ವರ ಮಠದ ಜಾತ್ರಾ ಮಹೋತ್ಸವ, ಮುಂಡ್ರಿಗೆ ಅಂದಾನ ಸ್ವಾಮಿ ಮಠದ ಜಾತ್ರೆ, ಎಲ್ಲಾ ಮಠಾಧೀಶರು ಸಹಿತ ಇವತ್ತ ಜಾತ್ರೆ ಒಳಗೆ ಕೃಷಿ ಗೋಷ್ಠಿ ಇಟ್ಟು ಇವತ್ತಿಗ ತಮ್ಮ ಕ್ಷೇತ್ರಕ್ಕೂ ಸಹಿತ ಇಲ್ಲೇ ಕೊಪ್ಪಳದ ಬೆಟಗೇರಿ ಗ್ರಾಮಕ್ಕೂ ಸಹಿತ ನನ್ನ ಇನ್ವಿಟೇಷನ್ ಇನ್ವಿಟೇಷನ್ ನಾನು ಒಂದು ತಿಂಗಳದಿಂದ ನೀವು ಕರೆದಿರಿ.
ಬೆಟಗೇರಿ ಗ್ರಾಮ. ಇಪ್ಪತ್ತೆ ಇಪ್ಪತ್ತೆಂಟನೇ ತಾರೀಕು.
ಇಪ್ಪತ್ತೆಂಟಕ್ಕೆ ನಾನು ಬಂದು ಅಂದ್ರ ಇದು ಒಂದು ದೇಶ ಕಟ್ಟುವ ಕೆಲಸ, ಕ್ರಾಂತಿಕಾರಿ ಕೆಲಸ, ಒಂದು ಸೇವಾ ಮನೋಭಾವನೆಯಿಂದ ರೈತರಿಗೆ ಜಾಗೃತಿಯನ್ನು ಮೂಡಿಸುವಂಥದ್ದು. ಅವ್ರ ತಲೆಯೊಳಗೆ ಏನೈತೆ ಅಂದ್ರೆ ಸರ್ಕಾರಿ ಗೊಬ್ಬರ ಹಾಕಿದ್ರನ ಬೆಳೆ ಬರ್ತೈತೆ ಅನ್ನುವಂಥದ್ದು.